A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕರ್ನಾಟಕ ರಾಜ್ಯ ರೈತ ಸಂಘಗಳ ಏಕೀಕರಣ ಸಮಿತಿ. ಈ ದೇಶದ ಬಹುಸಂಖ್ಯಾತ ರೈತ ಕುಲ ಅನ್ನ ನೀಡಿ ಆತ್ಮಹತ್ಯೆಯ ಹಾದಿ ಹಿಡಿದಿದೆ. ದಿನವೂ ರೈತ ಸಮಸ್ಯೆಯಿಂದಾಗಿ ಹೋರಾಟ ಮಾಡುವುದು, ಅಲೆದಾಡುವುದು ಸಾಮಾನ್ಯವಾಗಿ ಬಿಟ್ಟಿದೆ. ರೈತರ ಭೂಮಿ ತಾಯಿಯ ಮೇಲೆ ಬಂಡವಾಳಶಾಹಿಗಳ ಕಣ್ಣು ಬಿದ್ದು ನಮ್ಮ ಹಳ್ಳಿಯ ಪಕ್ಕಕ್ಕೆ ದೊಡ್ಡ ದೊಡ್ಡ ಗಣಿಕುಳಗಳು, ರಿಯಲ್ ಎಸ್ಟೇಟ್ ಮಾಫಿಯಾಗಳು, ಕೈಗಾರಿಕೋದ್ಯಮಿಗಳು ಬಂದು ಕುಳಿತಿದ್ದಾರೆ. ನಮ್ಮನ್ನಾಳುವ ಪ್ರಜಾಪ್ರಭುತ್ವದ ಶಾಸಕಾಂಗ ವ್ಯವಸ್ಥೆಗೆ ನಮ್ಮ ಸಮಸ್ಯೆಯನ್ನು ನೇರವಾಗಿ ರೈತ ಸ್ನೇಹಿಯಾಗಿ ಮುಟ್ಟಿಸಬೇಕಾದ ಅನಿವಾರ್ಯತೆ ಇಂದಿಗೂ ಇದೆ. ಆದ್ದರಿಂದ ರೈತರ ಸಮಸ್ಯೆಗಳನ್ನು ಸರ್ಕಾರಕ್ಕೆ ಮುಟ್ಟಿಸಲು ದಿನಾಂಕ ಆರು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರದಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಬೆಂಗಳೂರಿನ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದಿಂದ ವಿಧಾನಸೌಧದವರೆಗೆ ರೈತರ ಬೃಹತ್ ಪಾದಯಾತ್ರೆಯ ಮುಖಾಂತರ ವಿಧಾನಸೌಧ ಚಲೋ ಹಮ್ಮಿಕೊಂಡಿರುವುದರಿಂದ ರೈತ ಬಾಂಧವರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಲು ಕೋರಲಾಗಿದೆ. ರೈತರ ಹಕ್ಕೊತ್ತಾಯಗಳು: ರೈತರ ಸಂಪೂರ್ಣ ಸಾಲ ಮನ್ನಾ ಆಗಬೇಕು, ಸ್ವಾಮಿನಾಥನ್ ವರದಿ ಜಾರಿಯಾಗಬೇಕು, ಭೂ ಸುಧಾರಣೆ ಕಾಯ್ದೆ, ಎಪಿಎಂಸಿ ಕಾಯ್ದೆ, ವಿದ್ಯುತ್ ಖಾಸಗೀಕರಣ ಕಾಯ್ದೆ ಹಿಂಪಡೆಯಬೇಕು. ಕಬ್ಬಿನ ತೆರಿಗೆ ಹಣದಲ್ಲಿ ಸರ್ಕಾರ ಪ್ರತಿ ಟನ್ನಿಗೆ ರೈತರ ವಂತಿಗೆ ಎರಡು ಸಾವಿರ ರೂಪಾಯಿ ಸಹಾಯಧನವನ್ನಾಗಿ ನೀಡಬೇಕು. ಕಬ್ಬಿಗೆ ಪ್ರತಿ ಟನ್ನಿಗೆ ಐದು ಸಾವಿರ ರೂಪಾಯಿ ಘೋಷಿಸಬೇಕು. ಬಗರ್ ಹುಕಂ ಅಕ್ರಮ ಸಾಗುವಳಿದಾರರನ್ನು ಸಕ್ರಮಗೊಳಿಸಿ ಅವರಿಗೆ ಸಾಗುವಳಿ ಪ್ರಮಾಣ ಪತ್ರ ನೀಡಬೇಕು. ಉಳುವವನೇ ಭೂಮಿಯ ಒಡೆಯ, ಕಂದಾಯ ಇನಾಮತಿ ಜಮೀನು ಸೇರಿದಂತೆ ರೈತರ ಸಮಸ್ತ ಸಮಸ್ಯೆಗಳನ್ನು ಬಗೆಹರಿಸಲು ರೈತ ಕೃಷಿ ಪರಿಷತ್ ರೂಪಿಸಬೇಕು. ಕಳಸಾ ಬಂಡೂರಿ, ಮಹದಾಯಿ, ಕೃಷ್ಣರಾಜದ ಎಲ್ಲ ನದಿಗಳ ಸಮಸ್ಯೆಗಳನ್ನು ಶೀಘ್ರ ಬಗೆಹರಿಸಬೇಕು. ತುಂಗಭದ್ರಾ ನದಿಯ ನವಲಿ ಎಂಬ ಗ್ರಾಮದಲ್ಲಿ ಪರ್ಯಾಯ ವ್ಯವಸ್ಥೆಗೆ ಈಗಾಗಲೇ ಸರ್ಕಾರ ಅನುದಾನ ಘೋಷಣೆ ಮಾಡಿದ್ದು ತತ್ಕ್ಷಣ ಶಂಕುಸ್ಥಾಪನೆ ಮಾಡಬೇಕು. ಮೇಕೆದಾಟು ನದಿಗೆ ಅಡ್ಡಲಾಗಿ ಅಣೆಕಟ್ಟು ನಿರ್ಮಾಣ ಮಾಡಬೇಕು. ಎಚ್ ಟಿ ವಿದ್ಯುತ್ ಬಳಕೆದಾರರ ಬಾಕಿ ಹಣ ಮನ್ನಾ ಮಾಡಬೇಕು. ಎಚ್ ಟಿ ವಿದ್ಯುತ್ ಬೆಲೆ ಜೀರೋ ಪಾಯಿಂಟ್ ಐವತ್ತು ಪೈಸೆಗೆ ಇಳಿಸಬೇಕು. ಹಗಲು ಹೊತ್ತು ಹತ್ತು ತಾಸು ತ್ರಿಪೀಸ್ ವಿದ್ಯುತ್ ನೀಡಬೇಕು. ರಾತ್ರಿ ಹೊತ್ತು ನಿರಂತರ ವಿದ್ಯುತ್ ನೀಡಬೇಕು. ಅಕ್ರಮ ಸಕ್ರಮ ಶೀಘ್ರ ಸಂಪರ್ಕ, ಹೆಚ್ಚುವರಿ ಪರಿವರ್ತಕ ಯೋಜನೆಗಳನ್ನು ಮತ್ತೆ ಮರಳಿ ಪ್ರಾರಂಭಿಸಬೇಕು. ಹಳೆ ತಂತಿ ಹಾಗೂ ಹಳೆ ಕಂಬಗಳ ಬದಲಾವಣೆಗೆ ಪ್ರತ್ಯೇಕ ಹಣ ಘೋಷಣೆ ಮಾಡಬೇಕು. ರಾಜ್ಯದ ಎಲ್ಲ ಕೆರೆಗಳನ್ನು ತುಂಬುವ ಯೋಜನೆ ಜಾರಿಯಾಗಬೇಕು. ನಂಜನಗೂಡು ತಾಲೂಕು ಕೌಲುಂದೆ ಹೋಬಳಿ ಹೆಡತಲೆ ಗ್ರಾಮದ ಹಳೆಗುಂಡ್ಲ ಚನ್ನಯ್ಯ ಕೆರೆ ತುಂಬಿಸುವ ಪ್ರಕ್ರಿಯೆ ಪ್ರಾರಂಭಿಸಬೇಕು. ಸರ್ಕಾರಿ ಕೆರೆ ಮತ್ತು ಮುಜರಾಯಿ ದೇವಸ್ಥಾನಗಳ ಜಮೀನು ಮತ್ತು ಸರ್ಕಾರಿ ಜಾಗ, ಗ್ರಾಮ ಠಾಣಾ ಜಾಗ ಸ್ಮಶಾನ ಒತ್ತುವರಿ ತೆರವು ಮಾಡಿಸಬೇಕು. ಪಶುಸಂಗೋಪನೆ ಮಾಡುವ ಪಶುಪಾಲಕರಿಗೆ ಹಾಲಿನ ಪ್ರೋತ್ಸಾಹಧನ ಸುಮಾರು ಆರು ಪಾಯಿಂಟ್ ಐವತ್ತು ರು ಕೋಟಿ ಕೂಡಲೇ ಬಿಡುಗಡೆ ಮಾಡಿ ಕನಿಷ್ಠ ಲೀಟರ್ ಹಾಲಿನ ಬೆಲೆ ಐವತ್ತೈದು ರು ನಿಗದಿಪಡಿಸಬೇಕೆಂದು ಒತ್ತಾಯಪಡಿಸುತ್ತೇವೆ. ಬೆಂಗಳೂರು ನಗರ ಗ್ರಾಮಾಂತರ ಹಾಗೂ ರಾಜ್ಯದಲ್ಲಿ ಭೂ ಹಕ್ಕುಪತ್ರ ಪಡೆದ ರೈತರಿಗೆ ದುರಸ್ತು ಮಾಡಿಸಿ ಪೋಡಿ ಮಾಡಿಕೊಡುವ ಹಕ್ಕೊತ್ತಾಯಪಡಿಸುತ್ತೇವೆ. ಪಚ್ಚೆ ನಂಜುಂಡಸ್ವಾಮಿ ಅಧ್ಯಕ್ಷತೆಯಲ್ಲಿ ಬೆಂಗಳೂರು ಚಲೋ ರೈತ ಸಂಘ ಜೈ ಜವಾನ್ ಜೈ ಕಿಸಾನ್ ಭಾರತ ಮಾತೆ ರಾಜ್ಯಾಧ್ಯಕ್ಷರು ಮೋತಿರಾಮ್ ಚೌಹಾಣ್, ವಿಜಯಪುರ.
ನಾಳೆ ನಾಳೆ ಬೆಂಗಳೂರಿನ ರೈಲ್ವೆ ನಿಲ್ದಾಣದಿಂದ ಫ್ರೀಡಂ ಪಾರ್ಕ್ ಮುಖಾಂತರವಾಗಿ ವಿಧಾನಸೌಧ ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬೆಳಗಾವಿ, ಧಾರವಾಡ, ಯಾದಗಿರಿ, ಗುಲ್ಬರ್ಗ, ಮಂಡ್ಯ, ಮೈಸೂರು, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ರಾಮನಗರ, ಕರ್ನಾಟಕ ರಾಜ್ಯಾದ್ಯಂತ ಮೂವತ್ತು ಜಿಲ್ಲೆಯ ರೈತರುಗಳು ನಾಳೆ ಭಾಗವಹಿಸಿ ರೈತರ ಹಕ್ಕುಗಳಾದ ಕಬ್ಬಿಗೆ ಐದು ಸಾವಿರದ ಐನೂರು ರೂಪಾಯಿ ಕೊಡಬೇಕು, ಭತ್ತಕ್ಕೆ ಮೂರುವರೆ ಸಾವಿರ ರೂಪಾಯಿ ಕೊಡಬೇಕು. ಮತ್ತೆ ಖರೀದಿ ಕೇಂದ್ರವನ್ನ ಪ್ರತಿದಿನ ಯಾವಾಗಲೂ ಖರೀದಿ ಕೇಂದ್ರ ತೆಗಿಬೇಕು. ಯಾಕೆಂದ್ರೆ ಭತ್ತ ಕುಯ್ಲ ಆಯ್ತಾ ಇರ್ತದೆ, ಖರೀದಿ ಕೇಂದ್ರ ತೆಗೆದಿರಲ್ಲ, ದಳ್ಳಾಳಿಗಳು ಪಾಲಾಯ್ತಾ ಇದೆ. ಇಲ್ಲಿ ತಿನ್ನೋರ್ಗೂ ರೈಟ್ ಜಾಸ್ತಿ, ರೈತರಿಗೆ ರೈಟ್ ಸಿಕ್ಕಲ್ಲ, ದಳ್ಳಾಳಿಗಳ ಪಾಲಾಯ್ತಾ ಇದೆ. ಆದ್ರಿಂದ ಯಾವಾಗಲೂ ಖರೀದಿ ಕೇಂದ್ರ ತೆಗಿಬೇಕು. ಹಾಲಿನ ಸಬ್ಸಿಡಿ ಹಣ ಆರ್ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಬರಬೇಕು. ಆ ಆರ್ನೂರ ಇಪ್ಪತ್ತೈದು ಕೋಟಿ ರೂಪಾಯಿನ ತಂದು ರೈತರಿಗೆ ಅದನ್ನ ಹಂಚಬೇಕು. ಮತ್ತು ಪ್ರತಿ ಲೀಟರ್ ಹಾಲಿಗೆ ಐವತ್ತೈದು ರೂಪಾಯಿ ಕೊಡಬೇಕು. ಮತ್ತೆ ವಿದ್ಯುತ್ ಕಣ್ಣ ಮುಚ್ಚಾಲೆ ಆಟ ಆಡ್ತಾವ್ರೆ. ಈಗ ರಾಜ್ಯಾದ್ಯಂತ ಬರಗಾಲ, ಬೇಸಿಗೆ ಕಾಲ ಆದ್ರಿಂದ ವಿದ್ಯುತ್ನ ಲೋಡ್ ಶೆಡ್ಡಿಂಗ್ ಮಾಡ್ತಾವ್ರೆ. ಹಗಲೊತ್ತು ಹತ್ತು ಗಂಟೆ ಟೈಮು ತ್ರೀ ಪೇಸ್ ವಿದ್ಯುತ್ ಕೊಡಬೇಕು, ರಾತ್ರಿ ಹೊತ್ತು ನಿರಂತರವಾಗಿ ಸಿಂಗಲ್ ಪೇಸ್ ಕೊಡಬೇಕು. ಮತ್ತು ಬಗರುಕುಂ ಅಕ್ರಮ ಸಾಗುವಳಿನ ಸಕ್ರಮಗೊಳಿಸಿ ಈಗಾಗಲೇ ಐವತ್ಮೂರು ಮತ್ತೆ ಐವತ್ತೇಳು ಫಾರಂ ನಂಬರ್ ಬಾಕಿ ಇದ್ರು ಕೂಡ ಅವರಿಗೆ ಉಳ್ಳವರಿಗೆ ಯಾರೋ ಪಟ್ಟಣ ಪ್ರದೇಶದಲ್ಲಿ ಇರ್ತಕ್ಕಂಥವ್ರಿಗೆ ಖಾತೆ ಮಾಡ್ತಾವ್ರೆ, ನೈಜ ಉಳುಮೆದಾರರಿಗೆ ಖಾತೆ ಮಾಡ್ತಾ ಇಲ್ಲ. ಆದ್ರಿಂದ ಈ ಕೂಡಲೇ ಸರ್ಕಾರ ಈ ಕಡೆ ಗಮನ ಕೊಟ್ಟು ಈ ಕೂಡಲೇ ಖಾತೆ ಮಾಡಿಕೊಡ್ಬೇಕು. ಇನ್ನು ಹಲವಾರು ಇದನ್ನ ಇನ್ನು ಒಟ್ಟು ಮೂವತ್ನಾಲ್ಕು ಸಮಸ್ಯೆಗಳಿದೆ. ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತಕ್ಕಂಥ ಒತ್ತಾಯ ಇಟ್ಕೊಂಡು ನಾಳೆ ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲಾ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಾಳೆ ಸೇರ್ತಾ ಇದ್ದೀವಿ. ಇವತ್ತು ನಾವು ಮೈಸೂರು ಜಿಲ್ಲೆಯಿಂದ ಮತ್ತು ಚಾಮರಾಜನಗರ ಜಿಲ್ಲೆಯಿಂದ ಹೋಯ್ತಾ ಇದ್ದೀವಿ. ಹಾಗೆ ಗ್ರಾಮ ಠಾಣೆ ಬ್ರಿಟಿಷ್ನವ್ರ ಕಾಲದಲ್ಲಿ ಗ್ರಾಮ ಠಾಣೆ ಸ್ಥಾಪನೆ ಆಗಿತ್ತು. ಈಗ ಜನಸಂಖ್ಯೆ ಹೆಚ್ಚಾಗಿದ್ರು ಕೂಡ ಇವತ್ತು ಅದೇ ಪದ್ಧತಿ ಇದೆ. ಆದ್ರಿಂದ ಗ್ರಾಮ ಠಾಣೆಯನ್ನ ಷರತ್ತನ್ನ ಹೆಚ್ಚು ಮಾಡಬೇಕು ಅಂತಕ್ಕಂಥ ಒತ್ತಾಯನ ಕೂಡ ನಾವು ಮಾಡ್ತಾ ಇದ್ದೀವಿ. ಜೈ ಜವಾನ್, ಜೈ ಕಿಸಾನ್.
ನಿಮ್ ಎರಡಿದೆ. ಎರಡ್ ಸಾವಿರದ ಐದರಲ್ಲಿ ಧರಮ್ ಸಿಂಗ್ ಸರ್ ಸಾಹೇಬ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರವಿದ್ದಾಗ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಸುಮಾರು ಜನಕ್ಕೆ ಹದಿನೇಳು ಕಿಲೋಮೀಟರ್ ವ್ಯಾಪ್ತಿ ದೂರವಿದೆ ಎಂದು ಹಕ್ಕುಪತ್ರ ನೀಡಿದ್ದರು. ಈಗ ಹದಿನೆಂಟು ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಇದೆ ಅಂತ ಕಾರಣ ಕೊಟ್ಟು ಪೋಡಿ ಮಾಡಲು ಆಗುವುದಿಲ್ಲ ಎಂದು ಅಧಿಕಾರಿಗಳು ಕಿರುಕುಳ ನೀಡ್ತಿದ್ದಾರೆ. ಇದನ್ನು ಖಂಡಿಸ್ತೇವೆ. ಜೊತೆಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹಾಗೂ ನೆಲಮಂಗಲ ತಾಲೂಕು ಕೋಡಿಪಾಳ್ಯ, ಬಿದಲೂರು, ಹನುಮಂತಾಪುರ ವ್ಯಾಪ್ತಿಯ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಕೆಐಡಿಬಿ ಕೈಬಿಡಬೇಕೆಂದು ಹಕ್ಕೊತ್ತಾಯಪಡಿಸುತ್ತೇವೆ. ನಾವು ಕಡೂರು ತಾಲೂಕು ಚಿಕ್ಕಮಗಳೂರು ಜಿಲ್ಲೆಗೆ ಹೋಗಿದ್ವಿ. ನಲವತ್ತೇಳನೇ ಇಸ್ವಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಎಷ್ಟು ಹಾಳಾಗಿತ್ತೋ ಅಷ್ಟೇ ಮಟ್ಟದಲ್ಲಿ ಅದು ಹಾಳಾಗಿದೆ. ಅಲ್ಲಿ ಕೃಷಿ ಮಾಡ್ತಾ ಇದ್ದಾರೆ ಸರ್. ಅದು ಅರಣ್ಯನೋ ಅಥವಾ ಗೋಮಾಳೋ ಅನ್ನೋ ಅನ್ನೋದು ಕನ್ಫ್ಯೂಷನ್ ಅಲ್ಲಿ ಇದೆ. ಎಮ್ಮೆ ದೊಡ್ಡಿ ಅನ್ನೋ ಗ್ರಾಮ, ವೈ ಎಸ್ ವಿ ದತ್ತ ಅವರು ಕೂಡ ಅದನ್ನ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿದ್ರು.
ಎಮ್ಮೆ ದೊಡ್ಡಿ, ಚಿಕ್ಕಮಗಳೂರು ಎಮ್ಮೆ ದೊಡ್ಡಿ.
ಆದ್ರೆ ಇದು ಸುಮಾರು ಒಂದು ಎಪ್ಪತ್ತೆಂಬತ್ತು ವರ್ಷಗಳಿಂದ ಬಗೆಹರಿಯದ ಒಂದು ವಿಷಯ ಆಗಿದೆ ಸರ್. ಬರೀ ವಕ್ಫನ್ನ ರದ್ದು ಮಾಡೋದಲ್ಲ, ಅರಣ್ಯ ಅನ್ನೋದು ಕೂಡ ಎಷ್ಟೋ ನಿಮ್ ಬೆಂಗಳೂರಲ್ಲೇ ಕೂಡ ಸಾವಿರಾರು ಎಕರೆ ಜಮೀನಷ್ಟು ಸಿಟಿನೇ ಆಗೋಗಿದೆ. ಈ ಕೃಷಿ ಮಾಡಕ್ಕೆ ತಾವು ಖಾತೆ ಮಾಡ್ಕೊಡಲ್ಲ ಅಂದ್ರೆ ಇದ್ಯಾವ ನ್ಯಾಯ? ಆ ಕಾರಣ ಅದ್ ಖಾತೆ ಮಾಡ್ಕೊಡ್ಬೇಕು. ಇನ್ನು ಅನೇಕ ವಿಷಯಗಳು ನಮ್ಗೆ ಕೊಟ್ಟಿದೀವಿ. ಬೇರೆ ಬೇರೆ ಸಂಘಟನೆಗಳದ್ದು ತಾವು ಓದಿ ಬಜೆಟ್ ಅಲ್ಲಿ ಸೇರಿಸ್ಬೇಕು.
ಮಾರುತ.